Hassan ಜಿಲ್ಲೆಯ ಸಕಲೇಶಪುರ ವ್ಯಾಪ್ತಿಯಲ್ಲಿ ನಿನ್ನೆಯಿಂದ ಭಾರಿ ಮಳೆಯಾಗ್ತಾ ಇದ್ದು, ಶಿರಾಡಿ ಘಾಟ್ನಲ್ಲಿ ಮತ್ತೆ ಗುಡ್ಡ ಕುಸಿತ ಸಂಭವಿಸಿದೆ. ಕಳೆದೊಂದು ವಾರದಿಂದ ಶಿರಾಡಿ ಘಾಟ್ನಲ್ಲಿ ಅಲ್ಲಲ್ಲಿ ಗುಡ್ಡ ಕುಸಿತವಾಗ್ತಾ ಇದ್ದು, ನಿನ್ನೆ ರಾತ್ರಿ ಕೂಡ ಗುಡ್ಡ ಕುಸಿತವಾಗಿತ್ತು. ಇಂದು ಮಧ್ಯಾಹ್ನ ಎತ್ತಿನಹೊಳೆ ಯೋಜನೆ ನಡೀತಾ ಇರುವ ಪ್ರದೇಶದಲ್ಲೇ ಭಾರಿ ಗುಡ್ಡ ಕುಸಿತ ಉಂಟಾಗಿ ಮತ್ತೆ ಶಿರಾಡಿ ಘಾಟ್ನಲ್ಲಿ ಸಂಚಾರ ಸ್ಥಗಿತಗೊಳಿಸಲಾಗಿದೆ. ಎತ್ತಿನಹೊಳೆ ಪ್ರದೇಶದಲ್ಲಿ ಗುಡ್ಡ ಕುಸಿತಕ್ಕೆ ಕಾರಣ ಆಗಿರುವುದು ಆತಂಕಕ್ಕೆ ಕಾರಣ ಆಗಿದ್ದು, ಇದು ಎತ್ತಿನಹೊಳೆ ಯೋಜನೆಯ ಎಫೆಕ್ಟ್ ಆಗಿರಬಹುದಾ ಅನ್ನೋ ಅನುಮಾನ ಕಾಡಿದೆ. ಎತ್ತಿನಹೊಳೆ ಯೋಜನೆ ಆರಂಭಕ್ಕೂ ಮೊದಲು ತಜ್ಞರು ಗುಡ್ಡ ಕುಸಿತದ ಆತಂಕ ವ್ಯಕ್ತಪಡಿಸಿದ್ರು. ಪಶ್ಚಿಮ ಘಟ್ಟದ ಮಣ್ಣುಗಳು ಬಹಳ ಮೃದುವಾಗಿರುವ ಕಾರಣ ನೀರನ್ನ ಹಿಡಿದಿಟ್ಟಲ್ಲಿ ಇಡೀ ಪಶ್ಚಿಮ ಘಟ್ಟಕ್ಕೆ ಅಪಾಯ ಎದುರಾಗಬಹುದು ಎಂಬ ಎಚ್ಚರಿಕೆಯನ್ನು ನೀಡಿದ್ರು. ಇದೀಗ ಎತ್ತಿನ ಹಳ್ಳದಲ್ಲಿ ಡ್ಯಾಂ ನಿರ್ಮಾಣ ಮಾಡಿ ನೀರು ಸಂಗ್ರಹ ಮಾಡಲಾಗ್ತಾ ಇದೆ. ಈ ನೀರು ಭೂಮಿಯ ಒಳಪದರದ ಮಣ್ಣನ್ನ ಸಡಿಲ ಮಾಡಿ ಗುಡ್ಡ ಕುಸಿತಕ್ಕೆ ಕಾರಣ ಆಗ್ತಾ ಇದೆ ಎಂಬ ಅನುಮಾನ ಇದೆ. ಸದ್ಯ ಮಳೆಯ ಕಾರಣದಿಂದ ಮಣ್ಣು ಸಡಿಲವಾಗಿ ಗುಡ್ಡ ಕುಸಿತವಾಗಿದೆ ಎನ್ನಲಾಗುತ್ತಿದೆಯಾದರೂ 10 ವರ್ಷಗಳ ಹಿಂದೆ ತಜ್ಞರು ನೀಡಿದ ಎಚ್ಚರಿಕೆಯ ಸಾಧ್ಯತೆಯನ್ನ ತಳ್ಳಿಹಾಕುವಂತಿಲ್ಲ.